ನಮ್ಮ ಕೊಪ್ಪಳ ಜಿಲ್ಲೆಯ ವಿವಿಧ ತಾಲೂಕುಗಳಲ್ಲಿ ಮತ್ತು ಕೊಪ್ಪಳ ತಾಲೂಕಿನ ಹಿರೇಹಳ್ಳ ವ್ಯಾಪ್ತಿಯಲ್ಲಿ ಈಗಾಗಲೇ ಈ ಹಿಂದೆ ಏನು ಹಿರೇಹಳ್ಳದ ವ್ಯಾಪ್ತಿಯಲ್ಲಿ ಅನಧಿಕೃತವಾಗಿ ಇವತ್ತು ಅಕ್ರಮ ಮರಳು ಸಾಗಾಟವನ್ನು ಮಾಡ್ತಾಯಿದ್ರು. ಜಿಲ್ಲಾಡಳಿತ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳು ಇದನ್ನು ಸೂಕ್ಷ್ಮವಾಗಿ ಗಮನ ಗಮನ ಹರಿಸಿ ಸ್ಥಳಕ್ಕೆ ಭೇಟಿ ನೀಡಿ ಇವತ್ತು ಬಂದ್ ಮಾಡ್ತಕ್ಕಂಥ ಕೆಲಸವನ್ನು ಪೊಲೀಸ್ ಇಲಾಖೆ ಮತ್ತು ಕಂದಾಯ ಇಲಾಖೆ ಮಾಡಿತ್ತು. ಆದರೆ ಮತ್ತೆ ಒಂದು ತಿಂಗಳ ನಂತರದಲ್ಲಿ ಕೂಡ ಇದೇ ಕಾರ್ಯವನ್ನು ಮತ್ತೆ ಒಂದು ಬೃಹದಾಕಾರದ ಬೋಟ್ಗಳ ಮೂಲಕ, ಬೃಹತ್ ಟಿಪ್ಪರ್ಗಳ ಮೂಲಕ, ಲಾರಿಗಳ ಮೂಲಕ ಇವತ್ತು ಮತ್ತೆ ಹೊರ ಜಿಲ್ಲೆ ಹೊರ ಜಿಲ್ಲೆಗಳಿಗೆ ಮತ್ತು ಹೊರ ರಾಜ್ಯಕ್ಕೆ ಇವತ್ತು ಸಾಗಾಣಿಕೆ ಮಾಡ್ತಕ್ಕಂಥ ಕೆಲಸ ಇವತ್ತು ಕೊಪ್ಪಳ ವಿಧಾನಸಭಾ ಕ್ಷೇತ್ರದಲ್ಲಿ ಆರಂಭವಾಗಿದೆ. ಇವತ್ತು ಏನು ನಮ್ಮ ಗವಿಮಠದ ಸ್ವಾಮೀಜಿಗಳು ಇವತ್ತು ಹಿರೇಹಳ್ಳ ಭಾಗಕ್ಕೆ ಹೊಂದಿಕೊಂಡು ಸುಮಾರು ಸಾವಿರಾರು ಎಕರೆ ರೈತರು ನೀರಾವರಿ ಆಗಬೇಕಂತಕ್ಕಂಥ ದೂರದೃಷ್ಟಿ ಇಟ್ಕೊಂಡು ನೀರಾವರಿ ಇಲಾಖೆಯಿಂದ ಇವತ್ತು ಚೆಕ್ ಡ್ಯಾಮ್ಗಳನ್ನು ಮಾಡಿ ನೀರುಗಳನ್ನು ಶೇಖರಣೆ ಮಾಡಿ ಇವತ್ತು ರೈತರ ಹೊಲಗಳಿಗೆ ಸಾಕಾಣಿಕೆ ಮಾಡ್ತಕ್ಕಂಥ ಒಂದು ಕೆಲಸವನ್ನು ನಮ್ಮ ಗವಿಮಠದ ಶ್ರೀಗಳು ಮತ್ತು ಸರ್ಕಾರಕ್ಕೆ ಗಮನ ತಂದು ಕೆಲಸವನ್ನು ಮಾಡಿರ್ತಕ್ಕಂಥದ್ದು ಜಗಜ್ಜಾಹಿರ. ಆದರೆ ಇವತ್ತು ಏನು ಮರಳು ಇವತ್ತು ಸಾಗಾಣಿಕೆ ಮಾಡ್ತಕ್ಕಂಥ ಅನಧಿಕೃತವಾಗಿ ಸಾಕಷ್ಟು ಇವತ್ತು ರಾಜಕೀಯ ನಾಯಕರ ಪ್ರಭಾವದಿಂದ, ಅಧಿಕಾರಿಗಳ ಕೆಲ ಅಧಿಕಾರಿಗಳ ಪ್ರಭಾವದಿಂದ ರಾತ್ರೋರಾತ್ರಿ ಇವತ್ತು ಹಗಲು ದರೋಡೆ ಮಾಡ್ತಕ್ಕಂಥ ಕೆಲಸವನ್ನು ಕೊಪ್ಪಳ ತಾಲೂಕಿನಾದ್ಯಂತ ನಡೀತಾ ಇದೆ. ಕೂಡಲೇ ಏನು ನಮ್ಮ ಜಿಲ್ಲಾಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳು, ಈ ಕ್ಷೇತ್ರದ ಶಾಸಕರು ಇದನ್ನು ಎಚ್ಚೆತ್ತುಕೊಂಡು ಇದನ್ನು ತಡೆಯುವಂಥ ಕೆಲಸ ಮಾಡಬೇಕು. ಇಲ್ಲವಾದರೆ ಮುಂದಿನ ದಿನಮಾನಗಳಲ್ಲಿ ನಾವು ಪ್ರತಿಭಟನೆಯನ್ನು ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮುಖಾಂತರ ನಾನು ಒತ್ತಾಯವನ್ನು ಮಾಡ್ತೇನೆ ಸರ್. ಖಂಡಿತವಾಗ್ಲೂ ಕೈವಶ ಕೊಪ್ಪಳ ತಾಲೂಕಿನಲ್ಲಿ ನಮ್ಮೇನು ಶಾಸಕರು ಮತ್ತು ಸಂಸದರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರ ಅಡಿಯಲ್ಲಿ ಒಂದು ರೀತಿ ಕೈಗೊಂಬೆಯಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಅಧಿಕಾರಿಗಳು ಎಷ್ಟೇ ಒಂದು ಒತ್ತಡ ಹಾಕಿದ್ರೂ ಸಹಿತ ಕೆಲಸ ಮಾತ್ರ ಅನಧಿಕೃತವಾಗಿ ನಿಲ್ತಾ ಇಲ್ಲ. ಯಾಕಂದರೆ ಅದ್ರ ಹಿಂದೆ ರಾಜಕೀಯ ಕೈವಾಡ ಇರೋದ್ರಿಂದ ಇವತ್ತು ಅಧಿಕಾರಿಗಳು ಕೂಡ ಒಂದು ರೀತಿಯ ಕೈವಶೆಯಾಗಿ ಇವತ್ತು ಕೆಲಸವನ್ನು ಮಾಡ್ತಕ್ಕಂಥ ಇದಾಗಿದೆ. ಹಾಗಾಗಿ ಅನೇಕ ಈ ಒಂದು ಸರ್ಕಾರದ ವ್ಯವಸ್ಥೆಯಲ್ಲಿ ಇವತ್ತು ಅನಧಿಕೃತ ಚಟುವಟಿಕೆಗಳು ಹೆಚ್ಚಾಗ್ತಾ ಇದ್ದಾವೆ. ಇದನ್ನು ಕಡಿವಾಣ ಹಾಕ್ತಕ್ಕಂಥ ಕೆಲಸವನ್ನು ಇಲ್ಲಿ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು, ಶಾಸಕರು ಮಾಡ್ಬೇಕಂತೇಳಿ ತಮ್ಮ ಮುಖಾಂತರ ಒತ್ತಾಯ ಮಾಡ್ತೀನಿ. ಖಂಡಿತವಾಗಿ ಈಗ ಮೇ ಹಿರೇಹಳ್ಳ ಅಪ್ ಟು ಮುದ್ಲಾಪುರದಿಂದ ಗೊಂಡವಾಳವರೆಗೂ ಹಿರೇಹಳ್ಳದಲ್ಲಿರ್ತಕ್ಕಂಥ ಎಲ್ಲ ಉಸುಗನ್ನು ಸಾಗಾಣಿಕೆ ಮಾಡಿದ್ದಾರೆ. ಈಗ ಮತ್ತೆ ಅದನ್ನು ನೂ ಇಪ್ಪತ್ತು ಮೂವತ್ತು ಆಳ ಜೆ ಸಿ ಬಿ ಇಟ್ಯಾಚ್ ಬೃಹದಾಕಾರದ ಯಂತ್ರಗಳನ್ನು ಮತ್ತು ಬೋಟ್ಗಳನ್ನು ಉಪಯೋಗ ಮಾಡಿಕೊಂಡು ಇವತ್ತು ಒಂದು ಜಲ ಜಲಾಶಯ ಗರ್ಭಕೋಶಕ್ಕೆ ಇವತ್ತು ಜೆ ಸಿ ಬಿಗಳನ್ನು ಹಾಕಿ ಇವತ್ತು ತೆಗಿತಕ್ಕಂಥ ಕೆಲಸವನ್ನು ಮಾಡಿ ಸಂಪೂರ್ಣವಾಗಿ ರೈತರ ಮೇಲೆ ಹೊಟ್ಟೆ ಮೇಲೆ ಬಂಡೆಯನ್ನು ಹೇಳ್ತಕ್ಕಂಥ ಕೆಲಸವನ್ನು ಏನು ಉಸುಗು ಸಾಗಾಟ ಮಾಡ್ತಕ್ಕಂಥ ಮಾರಾಟಗಾರರು ಮಾಡ್ತಾರೆ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಬಯಸ್ತೀನಿ.
ಖಂಡಿತವಾಗ್ಲೂ, ಯಾಕಂದ್ರೆ ಇಲ್ಲಿ ನಮ್ಮ ಕೊಪ್ಪಳ ಸುತ್ತಮುತ್ತಲ ಗ್ರಾಮೀಣ ಪ್ರದೇಶ ಮತ್ತು ನಗರ ಪ್ರದೇಶದ ಜನರು ತಮ್ಮ ಮನೆಗಳನ್ನು ಕಟ್ಕೊಳ್ಬೇಕಂತಂದ್ರೆ ಇವತ್ತು ಉಸುಕು ಸಿಗ್ತಾ ಇಲ್ಲ. ಆದರೆ ಇಲ್ಲಿರ್ತಕ್ಕಂಥ ಕೆಲವು ಪ್ರಭಾವಿ ಉಸುಕು ಮಾರಾಟಗಾರರು ಹೊರ ಜಿಲ್ಲೆಗಳಿಗೆ ಮತ್ತು ಹೊರ ರಾಜ್ಯಕ್ಕೆ ಬ ಸಾಗಾಟ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಆದರೆ ಇದನ್ನು ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಏನು ನಮ್ಮ ಅಟ್ಲೀಸ್ಟ್ ನಮ್ಮ ಸ್ಥಳೀಯ ಗ್ರಾಮೀಣ ಪ್ರದೇಶದ ಜನರು ಸಣ್ಣ ಸಣ್ಣ ಮನೆಗಳನ್ನು ಕಟ್ಕೊಳ್ಳಿಕ್ಕಾದ್ರೂ ಆ ಸಂಪನ್ಮೂಲ ಉಳಿಸ್ತಕ್ಕಂಥ ಕೆಲಸವನ್ನು ಜಿಲ್ಲಾಡಳಿತ ಮಾಡ್ಬೇಕಂತೇಳಿ ಒತ್ತಾಯವನ್ನು ಮಾಡ್ತೇನೆ.